ಯೆಲ್ಲೋ ಲೈನ್ ಅಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಸರ್?
ಬಹಳ ಸಂತೋಷ ಇದೆ. ಇಡೀ ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ ಒಂದು ಹಬ್ಬದ ವಾತಾವರಣ ಇದೆ ಇವತ್ತು. ಮಾನ್ಯ ಪ್ರಧಾನಮಂತ್ರಿಗಳು ಬರ್ತಾ ಇರುವಂತದ್ದು. ಸುಮಾರು ನಾಲ್ಕು ವರ್ಷದಿಂದ ಈ ಪ್ರಾಜೆಕ್ಟ್ ಬಹಳಷ್ಟು ಸಮಸ್ಯೆಗಳಾಗಿತ್ತು. ಲ್ಯಾಂಡ್ ಅಕ್ವಿಸಿಷನ್ ಅಲ್ಲಿ ಸಮಸ್ಯೆ ಆಗಿತ್ತು, ಕೋರ್ಟ್ ನಲ್ಲಿ ಕೇಸಸ್ಗಳಿತ್ತು, ಕೋವಿಡ್ ನ ಮಧ್ಯದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಸಬೇಕಿತ್ತು. ಚೈನಾ ಮತ್ತೆ ಇಂಡಿಯಾದ ಮಧ್ಯದಲ್ಲಿ ಗಲ್ವಾನ್ ಯುದ್ಧ ಆಗಿದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾದಲ್ಲಿ ಮಾಡಿಸೋದಕ್ಕೆ ಹೊಸ ಫ್ಯಾಕ್ಟರಿ ಶುರು ಮಾಡಿಸ್ಬೇಕಿತ್ತು. ಬೆಂಗಳೂರಿಗೆ ಹೊಸ ಡೆಡಿಕೇಟೆಡ್ ಅಸೆಂಬ್ಲಿ ಲೈನ್ ಶುರು ಮಾಡಿಸಿದ್ದಾಯ್ತು. T C M S software ಕೊಡುವಂತ ಮೆಲ್ಕೋ ಅವ್ರ ಜೊತೆಗೆ ಕೋಆರ್ಡಿನೇಷನ್ ಮಾಡಬೇಕಾಯ್ತು. ಇದೆಲ್ಲ ಆಗಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು. ಒಂದನೇ ತಾರೀಕು ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಕಾರ್ಯಕ್ರಮಕ್ಕೆ ತಾವು ಸಮಯ ಕೊಡಬೇಕು, ಬಹಳ ಡಿಲೇ ಆಗಿದೆ, ಬೆಂಗಳೂರಿಗೆ ಬೇಕಿದೆ ಅಂತ ಅಂದಿದ ತಕ್ಷಣ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಮೆಟ್ರೋ ಒಂದೇ ಪರಿಹಾರ, ಯಾವ ಕಾರಣಕ್ಕೂ ಡಿಲೇ ಆಗದಲೆ ಇದನ್ನ ಓಪನ್ ಮಾಡಬೇಕು ಅಂತ ಹೇಳಿ ನಾನು ಇದೇ ವಾರ ಟೈಮ್ ಕೊಡ್ತೀನಿ ಅಂತಂದು ಹತ್ತನೇ ತಾರೀಕಿಗೆ ಪ್ರಧಾನಮಂತ್ರಿಗಳು ಟೈಮ್ ಕೊಟ್ಟರು. ಇವತ್ತು ಸಾವಿರಾರು ಜನ ಸೇರಿ ಅವ್ರನ್ನ ಸ್ವಾಗತ ಮಾಡಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಬೆಂಗಳೂರಿಗೆ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಬೆಂಗಳೂರಿಗೆ ಬಹಳ ಯಶಸ್ವಿಯಾದಂತಹ ದೊಡ್ಡದಾದಂತಹ ಒಂದು ಯೋಜನೆ ಇವತ್ತು ಪ್ರಾರಂಭ ಆಗ್ತಾ ಇದೆ.
ಸರ್, ಉಳಿದಂತ ಮೆಟ್ರೋ ಟ್ರೈನ್ ಯಾವಾಗ ಬರ್ಬೋದು ಸರ್?
ಇದೇ ಅಕ್ಟೋಬರ್ನಿಂದ ತಿಂಗಳಿಗೆ ಎರಡು ಮೆಟ್ರೋ ಟ್ರೈನ್ಗಳು ಅಡಿಷನಲ್ ಸಿಗ್ತಾ ಹೋಗುತ್ತೆ. ಆ, ಅದನ್ನ ಮೂರು ಟ್ರೈನ್ ಸಿಗೋದಿಕ್ಕೆ ಏರಿಸಬೇಕು ಅನ್ನುವಂಥ ಪ್ರಯತ್ನ ಕೂಡ ಆಗ್ತಾ ಇದೆ. ಆದಷ್ಟು ಬೇಗ ಆಗುತ್ತೆ.
ಇದು Asianet news network ಪ್ರಸ್ತುತಿ.